Hi friends, welcome back to my channel Be Happy. ಇವತ್ತು ನಾನು ತುಂಬಾ ಸೂಪರ್ ಆಗಿರುವಂತಹ ಹಳ್ಳಿಗಳಲ್ಲಿ ಮಾಡುವಂತಹ ಜಾತ್ರೆಗಳ ಸಂದರ್ಭದಲ್ಲಿರಬಹುದು, ಊರಲ್ಲಿ ತೇರ್ನ ಎಳಿಬೇಕಾದ್ರೆ ಎಲ್ಲರಿಗೂ ಊಟ ಹಾಕಬೇಕಾದ್ರೆ ಮಾಡ್ತಾರಲ್ಲ, ಆ ಥರ ಒಂದು ಕೂಟ್ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ನಿಮ್ಮ ಮನೇಲಿರುವಂತಹ ಎಲ್ಲ ತರಕಾರಿಗಳು, ಎಲ್ಲ ಕಾಳುಗಳನ್ನ ಬಳಸಿ ಮಾಡೋದ್ರಿಂದ ತುಂಬ ಡಿಲಿಷಿಯಸ್ ಆಗಿ ಕೂಡ ಇರುತ್ತೆ, ಹೆಲ್ದಿಯಾಗಿ ಕೂಡ ಇರುತ್ತೆ. ಸೊ ಈ ಕೂಟ್ ಸಾರನ್ನ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಅದಕ್ಕೆ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಎಲ್ಲರೂ ಕೂಡ ಬಾಯಿ ಚಪ್ಪರಿಸ್ಕೊಂಡು ತಿನ್ನೋ ಅಂತಹ ಹಳ್ಳಿಗಾಡಿನ ಜಾತ್ರೆಗಳಲ್ಲಿ ಮಾಡುವಂತಹ ಕೂಟ್ ಸಾರನ್ನ ಮಾಡೋದಕ್ಕೆ ತರಕಾರಿಗಳನ್ನ ತಗೊಂಡಿದ್ದೀನಿ. ಈ ಸಾಂಬಾರಿಗೆ ತರಕಾರಿ ಇಂಥದ್ದೇ ತಗೋಬೇಕು, ಇಷ್ಟೇ ತಗೋಬೇಕಂತ ಏನಿಲ್ಲ. ಮನೆಯಲ್ಲಿ ಏನೆಲ್ಲ ತರಕಾರಿ ಇರುತ್ತೆ ಎಲ್ಲ ತರಕಾರಿನ ಬಳಸ್ಕೋಬಹುದು. ಈಗ ನಾವು ವಾರದಿಂದ ಬೇರೆ ಬೇರೆ ಸಾಂಬಾರನ್ನ ಮಾಡ್ಕೊಂಬಂದಿರ್ತೀವಿ, ಒಂದೋ ಎರಡೋ ತರಕಾರಿಗಳು ಮಿಕ್ಕೊಂಡಿರುತ್ತೆ. ಆ ಎಲ್ಲ ತರಕಾರಿಗಳನ್ನ ಸೇರಿಸಿ ನೀವು ಈ ಕೂಟ್ಸಾರನ್ನ ಮಾಡ್ಕೋಬೋದು. ನಾನಿಲ್ಲಿ ಬೀನ್ಸು, ಆಲೂಗಡ್ಡೆ, ಮೂಲಂಗಿ, ಕ್ಯಾರೆಟು, ಹೀರೆಕಾಯಿ ಮತ್ತು ಪಡವಲಕಾಯಿ ತೊಗೊಂಡಿದ್ದೀನಿ. ನೀವು ಇದ್ರ ಜೊತೆ ನಿಮ್ಮ ಮನೇಲಿ ಇನ್ನೇನೇ ತರಕಾರಿ ಇದ್ರೂ ಬದನೆಕಾಯಿ ತೊಗೋಬೋದು, ಕೋಸುಗಳು ತೊಗೋಬೋದು, ಏನೆಲ್ಲ ತರಕಾರಿ ಮಿಕ್ಕಿರುತ್ತೆ ಆ ತರಕಾರಿಗಳನ್ನೆಲ್ಲ ಬಳಸ್ಕೋಬಹುದು. ಹೆಚ್ಚು ತರಕಾರಿ ಹಾಕಿದಷ್ಟು ತುಂಬ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆಗೆ ನೋಡಿ ಎಲ್ಲ ರೀತಿಯಾಗಿರುವಂತಹ ಕಾಳುಗಳು, ಕಡಲೆಕಾಳಿದೆ, ಅಲಸಂದೆ ಕಾಳಿದೆ, ಹುರುಳಿಕಾಳಿದೆ, ಹೆಸರು ಕಾಳಿದೆ, ಬಟಾಣಿ ಇದೆ, ಸ್ವಲ್ಪ ಬೇಳೆ ಕೂಡ ಸೇರಿಸಿದ್ದೀನಿ. ಎಲ್ಲ ರೀತಿ ಕಾಳುಗಳನ್ನ ಮಾಡೋದಕ್ಕೆ ಒಂದು ಎಂಟು ಅವರ್ ಮುಂಚೆ ಸ್ವಲ್ಪ ನೆನೆಸ್ಕೋಬೇಕು. ಕಾಳುಗಳು ಸ್ವಲ್ಪ ಗಟ್ಟಿ ಇರೋದ್ರಿಂದ ಅದು ನೆನ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಎಲ್ಲ ರೀತಿಯಾಗಿರುವಂತಹ ಕಾಳುಗಳು ಮತ್ತು ಮನೇಲಿರುವಂತಹ ಎಲ್ಲ ತರಕಾರಿಗಳು ಇದೆರಡನ್ನೂ ಸೇರಿಸಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ನಾನೀಗ ಬೇಯಿಸ್ಕೊಬರ್ತೀನಿ. ಆಮೇಲೆ ಸೂಪರ್ ಆಗಿರುವಂತಹ ಕೂಟ್ಸಾರನ್ನ ಮಾಡ್ಕೊಳ್ಳೋಣ.
ತರಕಾರಿ ಮತ್ತು ಕಾಳು ಬೇಯೋ ಅಷ್ಟೊತ್ತಿಗೆ ಈ ಸಾಂಬಾರಿಗೆ ಒಂದು ಮಸಾಲೆ ಮಾಡ್ಕೊಳ್ಳೋಣ. ಅದಕ್ಕೆ ನಾರ್ಮಲ್ ಆಗಿರುವಂಥ ಒಂದು ಚಿಕ್ಕ ಫ್ರೈ ಪ್ಯಾನ್ಗೆ ಒಂದು ಸ್ವಲ್ಪ, ಅಂದರೆ ಒಂದು ಒಂದೂವರೆ ಸ್ಪೂನಷ್ಟು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಬೇಕು. ತುಂಬ ಜಾಸ್ತಿ ಏನು ಬೇಡ, ಇದು ಮಸಾಲೆಗೆ ಹುರ್ಕೊಳ್ಳೋದಕ್ಕೆ. ಆ ಎಣ್ಣೆಗೆ ಒಂದು ಈರುಳ್ಳಿ ಹಾಗೆಯೇ ಒಂದು ಎಸಲಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತೀನಿ. ಈರುಳ್ಳಿ ಒಂದು ಸ್ವಲ್ಪ ಮೀಡಿಯಮಾಗಿ ಕಟ್ ಮಾಡ್ಕೊಂಡಿದ್ರೆ ಆಯಿತು. ಅದರ ಜೊತೆಗೆ ಒಂದು ಸ್ಪೂನಷ್ಟು ಜೀರಿಗೆನ ಸೇರಿಸ್ತೀನಿ. ಸಾರು ಕ್ವಾಂಟಿಟಿ ಇನ್ನೂ ಜಾಸ್ತಿ ಬೇಕಾದರೆ ಜೀರಿಗೆ ಒಂದು ಸ್ವಲ್ಪ ಚೆನ್ನಾಗಿ ಹಾಕೋಬೇಕು, ಆವಾಗ ಚೆನ್ನಾಗಾಗುತ್ತೆ ಸಾಂಬಾರು. ಇದೊಂಚೂರು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಂಡ್ಮೇಲೆ ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿರೋಂತಹ ಟೊಮೆಟೊ ಸೇರಿಸ್ತಾ ಇದ್ದೀನಿ. ಒಂದು ಟೊಮೆಟೊ ಮತ್ತು ಒಗ್ಗರಣೆ ಕೂಡ ಬಳಸ್ಕೊಳ್ತೀನಿ. ರುಬ್ಬೋದಕ್ಕೆ ಒಂದು ಟೊಮೆಟೊ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಹುರಿದಿರೋ ಅಂತಹ ಗಸಗಸೆ. ಗಸಗಸೆ ಮನೇಲಿ ಆಲ್ರೆಡಿ ಹುರಿದಿಟ್ಕೊಂಡಿರೋದ್ರಿಂದ ಇವಾಗ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಹುರಿದೇ ಇರೋ ಹಸಿ ಗಸಗಸೆ ಹಾಗೆ ಇದೆ ನಿಮ್ಮ ಮನೇಲಿ ಅಂದರೆ ಜೀರಿಗೆ ಹಾಕ್ತೀವಲ್ವ, ಆವಾಗ ಹಾಕ್ಕೊಂಡು ಅದ್ರ ಜೊತೆಗೆ ಫ್ರೈ ಮಾಡ್ಕೋಬೋದು. ಒಂದು ಸಣ್ಣ ಸ್ಪೂನಲ್ಲಿ ಸ್ವಲ್ಪ ಹುರ್ಗಡ್ಲೆ, ತುಂಬ ಜಾಸ್ತಿ ಬೇಡ, ತುಂಬ ಮಂದ ಆಗುತ್ತೆ. ಸ್ವಲ್ಪ ಒಂದು ಹದಿನೈದರಿಂದ ಇಪ್ಪತ್ತು ಕಾಳಷ್ಟು ಹುರ್ಗಡ್ಲೆ ಸೇರಿಸ್ತಾ ಇದ್ದೀನಿ. ಒಂದು ಮೂರು ಸ್ಪೂನಷ್ಟು ತೆಂಗಿನ ತುರಿ ಸೇರಿಸ್ತಾ ಇದ್ದೀನಿ.
ಈಗ ಸಾಂಬಾರು ಪುಡಿ, ನಿಮ್ಮ ಮನೆಯಲ್ಲಿ ಯಾವ ಸಾಂಬಾರು ಪುಡಿ ನೀವು ಯೂಸ್ ಮಾಡ್ತೀರಾ, ಖಾರ ಎಷ್ಟು ಬೇಕೋ ಅದು ನೋಡ್ಕೊಂಡು ನೀವು ನಿಮ್ಮ ಮನೆಗೆ ತಕ್ಕ ಹಾಗೆ ಹಾಕೋಬೋದು. ನಾನು ಒಂದು ಮುಕ್ಕಾಲು ಸ್ಪೂನಷ್ಟು ಮೆಣಸಿನ ಪುಡಿ, ಇನ್ನು ಸ್ವಲ್ಪ ಜಾಸ್ತಿ ಹಾಕೋಣ, ಹಾಂ ಒಂದು ಸ್ಪೂನಷ್ಟು ಮೆಣಸಿನ ಪುಡಿ ಹಾಕಿದ್ದೀನಿ. ಹಾಗೆಯೇ ಒಂದು ಎರಡು ಸ್ಪೂನಷ್ಟು ಧನಿಯಾ ಪೌಡರು. ನಾನೀಗ ಆಲ್ರೆಡಿ ಹೇಳಿರೋ ಹಾಗೆ ನಮ್ಮ ಮನೇಲಿ ಈ ಥರ ಸಪ್ರೇಟ್ ಮಾಡ್ಕೊಂಡಿರ್ತೀವಿ, ಹಾಗಾಗಿ ಎರಡನ್ನೂ ಸಪ್ರೇಟ್ ಸೇರಿಸ್ತಾ ಇದ್ದೀನಿ. ಒಟ್ಟಿಗೆ ಸಾಂಬಾರು ಪುಡಿ ಯೂಸ್ ಮಾಡೋರು ಒಂದು ಮೂರು ಸ್ಪೂನಷ್ಟು ಸಾಂಬಾರು ಪುಡಿ ಯೂಸ್ ಮಾಡ್ಬೋದು. ಇದ್ರ ಜೊತೆಗೆ ಚೆನ್ನಾಗಿ ತೊಳೆದಿರೋಂತಹ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಮೇಯ್ನ್ ಟಿಪ್ಪು, ಸಾಂಬಾರು ಚೆನ್ನಾಗಿ ಟೇಸ್ಟಿಯಾಗಿ ಆಗೋದಕ್ಕೆ ಸ್ವಲ್ಪ ಒಂದು ಅರ್ಧ ಹಸಿ ಈರುಳ್ಳಿ ಸೇರಿಸ್ಬೇಕು. ಹಸಿ ಈರುಳ್ಳಿ ಸೇರಿಸೋದ್ರಿಂದ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈಗ ಇದನ್ನು ಸ್ವಲ್ಪ ನೀರನ್ನ ಬಳಸ್ಕೊಂಡು ನುಣ್ಣಕ್ಕೆ ಫೈನ್ ಪೇಸ್ಟ್ ಥರ ಮಾಡ್ಕೊಬರ್ತೀನಿ. ಎಲ್ಲೂ ಒಡೋಡಕ್ಕಿರಬಾರ್ದು, ಹಾಗೆ ಫೈನ್ ಪೇಸ್ಟ್ ಮಾಡ್ಕೊಬರೋಣ.
ಕಾಳು ರೆಡಿಯಾಗಿದೆ.
ಮಸಾಲೆ ಕೂಡ ರೆಡಿಯಾಗಿದೆ. ಈಗ ನಾವು ಕೂಟ್ ಸಾರನ್ನ ಮಾಡ್ಕೊಳ್ಳೋಣ. ಯಾವ ಪಾತ್ರೆಯಲ್ಲಿ ಸಾಂಬಾರು ಮಾಡ್ತೀರೋ ಆ ಪಾತ್ರೆಗೆ ಒಂದು ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಎಣ್ಣೆ ಸೇರಿಸ್ತೀನಿ. ಹೆಚ್ಚಿಗೆ ಕಾಳುಗಳನ್ನ ಸೇರಿಸಿ ಇದು ಕೂಟ್ ಸಾರು ಮಾಡ್ತಾ ಇರೋದ್ರಿಂದ ಒಗ್ಗರಣೆಗೆ ಒಂದು ಸ್ಪೂನಷ್ಟು ಇಂಗನ್ನ ಸೇರಿಸ್ತೀನಿ. ಕಾಳುಗಳು ಹೆಚ್ಚಿಗೆ ಹಾಕಿದಾಗ ಇಂಗು ಬಳಸೋದ್ರಿಂದ ಸ್ವಲ್ಪ ಡೈಜೆಷನ್ಗೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಎಣ್ಣೆಯಲ್ಲಿ ಹಿಂಗೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಸ್ಪೂನಷ್ಟು ಸಾಸಿವೆ ಸೇರಿಸ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಸಿಡಿತಾ ಇದೆ. ಈಗ ಒಂದು ಈರುಳ್ಳಿ ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪು ಸೇರಿಸ್ತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಬೇಕು. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿದೆ ನೋಡಿ. ಒಂದು ಸ್ವಲ್ಪ ಈ ಥರ ಈರುಳ್ಳಿ ಒಂದು ಸ್ವಲ್ಪ ಸಿಕ್ಸ್ಟಿ ಪರ್ಸೆಂಟ್ ಆದಮೇಲೆ ಇದಕ್ಕೆ ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಒಂದು ಟೊಮೆಟೊ ಸೇರಿಸ್ತೀನಿ. ಅದನ್ನು ಸ್ವಲ್ಪ ಕೈ ಆಡಿಸ್ಕೋಬೇಕು. ಆಗಲೇ ರುಬ್ಬೋದಕ್ಕೆ ಅಂತ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಈಗ ಇನ್ನೊಂದು ಟೊಮೆಟೊ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಎಲ್ಲ ಸ್ವಲ್ಪ ಚೆನ್ನಾಗಿ ಮೆತ್ತಗಾಗೋವರೆಗೂ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಗ್ಗರಣೆಯಲ್ಲಿ ಟೊಮೆಟೊ ಎಲ್ಲ ಸ್ವಲ್ಪ ಚೆನ್ನಾಗಿ ಮೆತ್ತಗಾಗಿದೆ ನೋಡಿ. ಈಗ ಇದಕ್ಕೆ ರುಬ್ಕೊಂಡಿರೋಂಥ ಮಸಾಲೆನ ಸೇರಿಸ್ತಾ ಇದ್ದೀನಿ. ಮಸಾಲೆ ಹಾಕಿದಾಗ ಅದ್ರ ಜೊತೆಗೇನೆ ಬೇಯಿಸ್ಕೊಂಡಿರೋಂತಹ ಕಾಳು ಮತ್ತು ತರಕಾರಿ ಇದೆಯಲ್ಲ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ತರಕಾರಿ ಬೇಯಿಸಿರೋ ನೀರು ಕೂಡ ಅದ್ರ ಜೊತೆಗೆ ಸೇರಿಸ್ಕೊಳ್ತೀನಿ. ಓಕೆ, ಚೆನ್ನಾಗಿ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಪ್ಲೆಂಟಿ ಆಗಿರೋ ಅಷ್ಟು ತರಕಾರಿ, ಎಲ್ಲ ರೀತಿಯ ಕಾಳುಗಳು, ಮಸಾಲೆ ಎಲ್ಲ ಸೇರಿ ಸೂಪರ್ ಟೇಸ್ಟಿಯಾಗಿರೋಂತಹ ಕೂಟ್ಸಾರು ಇನ್ನೇನು ರೆಡಿ ಆಗಿಬಿಡುತ್ತೆ. ಮಿಸ್ ಮಾಡದೆ ಒಂದ್ಸಲ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಕುದಿಯೋಕೆ ಶುರು ಮಾಡಲಿ. ಈಗ ಇದಕ್ಕೆ ಉಪ್ಪನ್ನ ಸೇರಿಸ್ಕೊಳ್ಳೋಣ. ಆಗಲೇ ತರಕಾರಿ ಬೇಯಿಸುವಾಗ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ತರಕಾರಿಗೆಲ್ಲ ಚೆನ್ನಾಗಿ ಉಪ್ಪತ್ತಿದೆ. ಸ್ವಲ್ಪ ಖಾರಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ತೀನಿ. ಉಪ್ಪು ಸ್ವಲ್ಪ ಕಡಿಮೆ ಆದರೆ ಬೇಕಾದರೆ ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸಿ ಕುದಿಸ್ಕೋಬಹುದು. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈ ಹದದಲ್ಲಿದೆ ಸಾರು ಇವಾಗ. ಮುದ್ದೆಗೆ ಅನ್ನಕ್ಕೆ ಸೂಪರ್ ಆಗಿರುತ್ತೆ. ಬೈ ಚಾನ್ಸ್ ಸಾಂಬಾರು ಜಾಸ್ತಿ ಆಯ್ತಂತಂದರೆ ಫಸ್ಟ್ ಡೇಗೆ ನೀವು ಮುದ್ದೆ ಅನ್ನಕ್ಕೆ ಯೂಸ್ ಮಾಡ್ಬೋದು. ಇನ್ನು ಸ್ವಲ್ಪ ಸಾಂಬಾರು ಮಿಕ್ಕಿದ್ರೆ ಅದು ಸ್ವಲ್ಪ ಕುದಿಸಿದ್ರೆ ಗಟ್ಟಿಯಾಗತ್ತೆ. ನೆಕ್ಸ್ಟ್ ಡೇಗೆ ನೀವು ಅದನ್ನು ಚಪಾತಿ ಮತ್ತು ದೋಸೆ ಕೂಡ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸಾಂಬಾರು ಕುದೀತಾ ಇದೆ. ಸೂಪರ್ ಟೇಸ್ಟಿಯಾಗಿರುವಂತಹ ಕೂಟ್ ಸಾರು ಇವಾಗ ರೆಡಿಯಾಗಿದೆ. ನೀವು ಸಹ ಈ ಥರ ಎಲ್ಲ ತರಕಾರಿ ಕಾಳುಗಳನ್ನ ಬಳಸಿ ಮಸಾಲೆ ರುಬ್ಬಿ ಒಂದ್ಸಲಿ ಕೂಟ್ ಸಾರು ಮಾಡ್ಕೊಳ್ಳಿ. ನಿಮಗೆ ರುಚಿ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಇಂತಹ ಇನ್ನಷ್ಟು ಹೆಚ್ಚಿನ ಸಾಂಪ್ರದಾಯಿಕವಾಗಿರುವಂತಹ ವಿಭಿನ್ನವಾಗಿರುವಂತಹ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಸದಾ ನೋಡ್ತಾ ಇರಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.